ಮಕ್ಕಳು, ಇವತ್ತು ಹೈಡ್ರೋಪೋನಿಕ್ ಕೃಷಿ ಬಗ್ಗೆ ನಿಮಗೆ ಹೇಳಿಕೊಡ್ತಾ ಇದ್ದೇನೆ, ಆಯ್ತಾ? ಹೈಡ್ರೋಪೋನಿಕ್ ಅಂದ್ರೆ ಏನು ಗೊತ್ತುಂಟಾ? Hydro means water, using water, ಆಯ್ತಾ? ನೀರನ್ನು ಉಪಯೋಗಿಸಿ ಮಾಡೋದು. ಇಲ್ಲಿ ಮಣ್ಣು ಉಪಯೋಗಿಸ್ಲಿಕ್ಕಿಲ್ಲ, ನೀರು ಮಾತ್ರ. ಈಗ ನೀರಿಗೆ ಸ್ವಲ್ಪ ನಾನು ಗೊಬ್ಬರದ ನೀರನ್ನು ಸ್ವಲ್ಪ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತಿದೆ, ಅದರಲ್ಲಿ ಅದನ್ನು ನೀರಲ್ಲಿ ಕರಗಿಸಿ ಇದಕ್ಕೆ ಹಾಕ್ತೇನೆ, ಆಯ್ತಲ್ಲ? ಡೈರೆಕ್ಟ್ ಹಾಕ್ಲಿಕ್ಕಿಲ್ಲ, ಟ್ರೇಗೆ. ಆಯ್ತಲ್ಲ? ಈಗ ಇಲ್ಲಿ ನಾನು ಟಿಶ್ಯೂ ಪೇಪರ್ ಹೀಗೆ ಮಾಡಿದ್ದೇನೆ. ಇದು ಯಾಕೆ? ಅದು ನೀರನ್ನು ಏನ್ ಮಾಡ್ತದೆ? ಅಬ್ಸಾರ್ಬ್ ಮಾಡ್ತದೆ, ಕರೆಕ್ಟಾ? ಈಗ ಹೀಗೆ ಇಟ್ಟು ಆ ಸೆಟಪ್ ಅನ್ನು ಅದರ ಮೇಲೆ ಟಿಶ್ಯೂ ಪೇಪರ್ ಅನ್ನು ಹೀಗೆ ಹಾಕ್ಬೇಕು. ಮಾಡಬೇಕು. ಇದು ಹರಿವೇದು ಸೀಡ್. ಇದನ್ನು ಸ್ವಲ್ಪ ಅದರಲ್ಲಿ ಹೀಗೆ ದೂರ ದೂರ ಹಾಕುವ. ಈ ದ್ರಾವಣದಲ್ಲಿ ಜಿಂಕ್, ಪೊಟ್ಯಾಷಿಯಂ, ಬೋರಾನ್ ಈ ಎಲ್ಲ ಮಿಕ್ಸ್ಚರ್ಸ್ ಇರ್ತದೆ, ಆಯ್ತಾ? ಗೊಬ್ಬರದ ಹಾಗೆ ಅವ್ರು ಕೊಡ್ತಾರೆ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಮಿಕ್ಸ್ಚರ್ ಅಂತ ಸಿಗ್ತದೆ. ಅದನ್ನು ಈ ನೀರಿಗೆ ನಾವು ಮಿಶ್ರಣ ಮಾಡಿದ್ವಿ. ಆಮ್ಲೀಯತೆ ಹೆಚ್ಚಾಗಿರ್ಬೋದು ಅಥವಾ ಪ್ರತ್ಯಾಮ್ಲೀಯತೆ ಜಾಸ್ತಿ ಆಗಿರ್ಬೋದು, ಆಯ್ತಾ? ಎಸಿಡಿಟಿ ಜಾಸ್ತಿ ಆಗಿರ್ಬೋದು ಅದರದ್ದು ಅಥವಾ ಬೇಸ್. ಸೊ ನಾವೇನು ಮಾಡಬೇಕು? ನಮಗೆ ಬೇಕಾದ್ದು ಹೇಗೆ ಅಂದರೆ should be neutral. ಅದರ pH level ನಮಗೆ 5.5ರಿಂದ 6.5ರೊಳಗೆ ಇರಬೇಕು, ಆಯ್ತಾ? ಅದಕ್ಕಿಂತ ಹೆಚ್ಚಿದ್ರೆ ಏನಾಗ್ತದೆ? ನಮ್ಮ ಸಸ್ಯಕ್ಕೆ ಅದು ಸಹಕಾರಿ ಅಲ್ಲ ಬೆಳೆಯಲಿಕ್ಕೆ. ಸೊ ಅದರಿಂದ ಈಗ ನಾವು ಲಿಟ್ಮಸ್ ಪೇಪರ್ ಇಟ್ಕೊಂಡು, ಇದು ಲಿಟ್ಮಸ್ ಪೇಪರ್ ಯಾವುದು ನಿಮಗೆ pH indicator ಅಂತ ಹೇಳುದು. ಏನು ಹೇಳುದು? pH indicator. ಇದನ್ನು ಯೂಸ್ ಮಾಡಿ ನಾವು ಅದನ್ನು ಚೆಕ್ ಮಾಡೋದು ಯಾವುದು ಹೇಗಿದೆ ಅಂತ, ಎಷ್ಟಿದೆ ಅಂತ. ಇಲ್ಲಿ ನಿಮಗೆ ಇದು ಕೊಟ್ಟಿದ್ದಾರೆ ಕಲರ್ಸ್. ಸೊ ಈ ಕಲರ್ಸ್ ಅಲ್ಲಿ 5 ಅಂದ್ರೆ ಹೇಗುಂಟು, 6 ಹೇಗುಂಟು ಕಲರ್ ಕಾಣ್ತದಲ್ಲ ನಿಮಗೆ? ಸೊ ಆ ಕಲರೇ ಬರಬೇಕಿದೆ, ಅರ್ಥ ಆಯ್ತಲ್ಲ? ಸೊ ನಾನೀಗ ಚೆಕ್ ಮಾಡ್ತೇನೆ. ಜಸ್ಟ್ ಇದರಲ್ಲಿ ಹೀಗೆ ಡಿಪ್ ಮಾಡೋದು ಆಗ್ತದೆ.
ಚೇಂಜ್ ಆಯ್ತು, ಕಾಣ್ತದ? ಕಾಣ್ತದ? ಸೊ ಈಗ ನಾವು ಚೆಕ್ ಮಾಡಿದ್ರೆ ಇದು ಯಾವ ಇದರಲ್ಲಿ ಉಂಟು ಕಲರ್? ಆಲ್ಮೋಸ್ಟ್ 5, 6 ಅಲ್ಲಿ ಇದೆ, ಕರೆಕ್ಟಾ? ಸೊ ಹಾಗಾದ್ರೆ pH correct ಇದೆ ಅಂತ ಅರ್ಥ. ಸೊ ಇದರಿಂದ ನಮ್ಮ ಗಿಡಕ್ಕೆ ಏನು ಹಾನಿ ಇಲ್ಲ, ಕರೆಕ್ಟ್ ಇದೆ, ಕರೆಕ್ಟ್ ಅಲ್ಲ? ಸೊ pH level ಜಾಸ್ತಿ ಇದ್ರೆ ಅದನ್ನು ಕಡಿಮೆ ಮಾಡಬೇಕಾಗ್ತದೆ. ಕಡಿಮೆ ಒಟ್ಟಾರೆ ಎಷ್ಟು ಇರಬೇಕು? 5.6, 5.5 to 6.5 ಮಧ್ಯದಲ್ಲಿ ಇರಬೇಕು. ಆಗ ಆ ನೀರು ಗಿಡಕ್ಕೆ ಸಿಕ್ಕಿದ್ರೆ ಇದು ಒಳ್ಳೆ ಇದರಲ್ಲಿ ಬೆಳೆ ಬೆಳೀತದೆ, ಆಯ್ತಾ? ಅಥವಾ ಕೆಲವು ಮಣ್ಣುಗಳು ಫಲವತ್ತತೆಯಿಂದ ಕೂಡಿರುವುದಿಲ್ಲ. ಸೊ ಆಗ ನಾವು ಈ ಕೃಷಿಯನ್ನು ಬಳಸಬೇಕು. ನಿಮ್ಮ ಮನೆಯಲ್ಲಿ ಕಿಚನ್ ಗಾರ್ಡನ್ ಹಾಗೆ ಮಾಡ್ಬೋದು. ಕಿಚನ್ ಹತ್ರ ಚಿಕ್ಕದಾಗಿ, ಹೆಚ್ಚಾಗಿ ಚಿಕ್ಕ ಬೇರಿರುವಂತಹ ಸಸ್ಯಗಳನ್ನು ಉಪಯೋಗಿಸಿ. ಅಂದರೆ ಲೈಕ್ ಲೀಫಿ ವೆಜಿಟೇಬಲ್ಸ್ಗಳು ಯಾವುದೆಲ್ಲ, ಪುದೀನ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಉಂಟಲ್ಲ, ಅಂಥದ್ದನ್ನೆಲ್ಲ ಇದರಲ್ಲಿ ಆರಾಮ್ಸೆ ಬೆಳೆಸ್ಬೋದು. ಒಳ್ಳೆ ಫಲವತ್ತತೆ ಸಿಗ್ತದೆ. ವಿದಿನ್ 20 ಡೇಸಲ್ಲಿ ನಿಮಗೆ ಅದರದ್ದು ರಿಸಲ್ಟ್ ಸಿಗ್ತದೆ. ಹೇಗೆ ಆಗ್ತದೆ ಸ್ಟಾರ್ಟಿಂಗ್ ಮನೆಯಲ್ಲಿ ಸಹ ನೀವು ಮಾಡ್ಬೋದು.
ಮುಂದೆ ಏನು ಮಾಡ್ತೀರಾ ನೀವು ಅಂತ ಯಾರೂ ಹೇಳಿಲ್ಲ. ಇದು ಸ್ವಲ್ಪ ನೋವಿನ ಸಂಗತಿ. ಅವರಿಗೆ ರಾಜಕೀಯ ಇಲ್ಲ, ಇದನ್ನು ಬಿಡ್ತಾರೆ ಅವರು. ಏನು ಯಾರ ಹತ್ರ ನಿಮ್ಮ ಹತ್ರ ಇರ್ಬೋದು ಅಷ್ಟೇ. ಮುಂದಕ್ಕಾದರೂ ಗಮನ ಕೊಡಬೇಕು. ಈ ಮರಗಳು ಬಹಳ ಕಡಿಮೆ ಆಯಿತು, ಕಡಿಮೆ ಆಯಿತು ನಮ್ಮ ದೇಶದಲ್ಲಿ. ಆದರೆ 15% ಕಡಿಮೆ, ಕೇವಲ ಈಗ 20% ಅರಣ್ಯ ಇರುವುದು. 140 ಕೋಟಿ ಜನರಿಗೆ ಉಸಿರಾಟಕ್ಕೆ ಇದು ಸಾಕಾಗುವುದಿಲ್ಲ ಅಂತ ಅರಣ್ಯ ಇಲಾಖೆ ಸ್ಪಷ್ಟೀಕರಣ ಕೊಟ್ಟಿದೆ. ಮೌರ್ಯರ ಕಾಲದಲ್ಲಿ ಅಶೋಕ ಚಕ್ರವರ್ತಿ ಹೈವೇಗಳಲ್ಲಿ, ಸ್ಟೇಟ್ ಹೈವೇ, ನ್ಯಾಷನಲ್ ಹೈವೇಸ್ಗಳಲ್ಲೆಲ್ಲ ಸಾಲು ಮರಗಳನ್ನು ನೆಟ್ಟಿದ್ದಾನೆ. ಯಾಕೆ? ಜನರಿಗೆ ಆಶ್ರಯ ಕೊಡಲಿ, ಸುಖದ ಜೀವನ ಮಾಡಲಿ, ಶುದ್ಧ ಗಾಳಿ ಸಿಗಲಿ ಅಂತ ಗುರುತಿಸಬಲ್ಲರು. ಈಗಲೂ ಇವತ್ತು ಸಂಘ ಸಂಸ್ಥೆಗಳು, ಯುವಕ ಮಂಡಲಗಳು ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಒಳ್ಳೆಯದು ಇದರ ಬಗ್ಗೆ, ಪರಿಸರ ದಿನಾಚರಣೆ ಬಗ್ಗೆ. ದಿಲ್ಲಿ, ಮುಂಬೈ, ಕಲ್ಕತ್ತಾ ರೋಗ ಬರ್ತಾ ಜನರಿಗೆ ಡಾಕ್ಟರ್ ಹತ್ರ ಹೋಗ್ತಾರೆ. ಡಾಕ್ಟರ್ ಹೇಳ್ತಾರೆ, ಸುರಿಗೆ ಮದ್ದು ಮತ್ತೆ ಕೊಡ್ತೇನೆ, ನಾನು ಕೊಡ್ತೇನೆ, ಸೂರಿಗೆ ಊರಿಗೆ ಹೋಗಿ ನೀವು, ಸೂರಿಗೆ ಊರಿಗೆ ಹೋಗಿ ಮದ್ದು ಕೊಡ್ತೇನೆ ಅಂತ ಹೇಳ್ತಾರೆ. ಯಾಕಂದ್ರೆ ಕಾರ್ಬನ್ ಡೈಆಕ್ಸೈಡ್ ತುಂಬಿ ಆಗಿದೆ, ಯಾವ ಮದ್ದು ಕೊಟ್ಟರು ಗುಣ ಆಗುವುದಿಲ್ಲ. ವಾಯು ಮಾಲಿನ್ಯ ವಿಪರೀತವಾಗಿ ಆಗಿದೆ, ತಿನ್ನುವಂಥ ಆಹಾರ ವಿಷಪೂರಿತ. ಈ ಇತರ ಗ್ರಹಗಳಲ್ಲಿ ಮಾನವನ ಬದುಕು ಅಸಾಧ್ಯ, ಇಲ್ಲಿ ಹೋಗ್ಲಿಕ್ಕೆ ಆಗುವುದಿಲ್ಲ. ಚಂದ್ರಗ್ರಹ, ಇತರ ಗ್ರಹ, ಎಲ್ಲ ಗ್ರಹ ಹೇಳ್ತೇವಲ್ಲ, ಅಲ್ಲಿ ಎಲ್ಲ ಮನುಷ್ಯರಿಗೆ ಬದುಕಲಿಕ್ಕೆ ಆಗುವುದಿಲ್ಲ. ಇದಲ್ಲೇ ಬದುಕಬೇಕು ಮನುಷ್ಯ. ಎಷ್ಟು ದೊಡ್ಡ ಶ್ರೀಮಂತ ಆಗಲಿ ಬಡವಾಗಲಿ, ಭೂಮಿಯನ್ನು ಬಿಟ್ಟು ನಾವು ಮೇಲೆ ಹೋಗಿ ಬದುಕ್ತೇವೆ ಅಂತೇಳಿ ಸಾಧ್ಯ ಇಲ್ಲ. ಮತ್ತೆ ಮೇಲೆ ಹೋದ್ರೆ ಹಿಂದೆ ಬರಲಿಕ್ಕಿಲ್ಲ, ಹಾಗೆ ಉಂಟು. ಇದನ್ನು ಯೋಚನೆ ಮಾಡಬೇಕು ನಾವು ಸ್ವಲ್ಪ ನೀವೆಲ್ಲ. ಒಂದೇ ಭೂಮಿ. ಪರಿಸರದ ಬಗ್ಗೆ ರಾಮಾಯಣದಲ್ಲಿ ಉಂಟು, ಪಂಚವಟಿ ಪ್ರಸಂಗದಲ್ಲಿ ನೀವು ಆಟ ನೋಡಿರ್ಬೋದು, ಅದರಲ್ಲಿ ಉಂಟು. ನೋಡಿ ನಿರ್ಮಲ ಜಲ ಸಮೀಪದಿ ಮಾಡಿಕೊಂಡರು ಪರ್ಣಶಾಲೆಯ ರೂಢಿಪಾಲರು ಪಂಚವಟಿ ಆ ಕಾಡಿನೊಳಗೆ. ಹಾಗಾದರೆ ಕಾಡಲ್ಲಿ ಬದುಕಲಿಕ್ಕೆ ಆಗ್ತದೆ ಎಂಬುದು ರಾಮಾಯಣದ ಪದ್ಯಗಳಲ್ಲಿ ಒಂದು ಉಲ್ಲೇಖ ಉಂಟು. ಮತ್ತೆ ಮಹಾಭಾರತದಲ್ಲಿ ಪಾಂಡವರು ಒಂದು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಕಳೆದದ್ದು ಕಾಡಿನಲ್ಲಿ. ಎಲ್ಲಿಯೂ ಕಷ್ಟ ಆಗಿದೆ ನಮಗೆ, ಕಾಡು ಶಿಕ್ಷೆ ಕೊಟ್ಟಿದೆ ಅಂತ ಅವರು ಎಲ್ಲಿಯೂ ಹೇಳಿದ್ದು ಕಂಡು ಬರಲಿಲ್ಲ, ಯಾವುದೇ ಪ್ರಸಂಗ ಪುಸ್ತಕಗಳಿಲ್ಲ. ಹಾಗಾಗಿ ರಾಮಾಯಣ ಮಹಾಭಾರತ ಕಥೆಗಳೇ ಸಾಕು, ನಾವು ಮರೆತು ಬಿಡ್ತೇವೆ. ದೊಡ್ಡ ಉಪದ್ರವದಲ್ಲಿ ನಾವು ಮರೆತು ಬಿಡ್ತೇವೆ. ಅಲ್ಲಿಯೇ ಮನುಷ್ಯ ಬದುಕಿದ್ದಾನ ಎಂಬುದನ್ನು ಸ್ಪಷ್ಟವಾದ ಉಲ್ಲೇಖಗಳು ಯಕ್ಷಗಾನ ಭಾಗವತರಲ್ಲಿ, ಪದ್ಯಗಳ ಪುಸ್ತಕಗಳಲ್ಲಿ ಈಗಲೂ ಉಂಟು. 3 ವರ್ಷಗಳ ಹಿಂದೆ, ನಾನು ದೂರ ದೂರ ಮಾತಾಡೋದಿಲ್ಲ, ನಮ್ಮ ಮಡಿಕೇರಿ ಮತ್ತು ನಮ್ಮ ಕೇರಳದಲ್ಲಿ ಭೂನಾಶ ಆಗಿ ಅರ್ಧಕ್ಕರ್ಧ ಹೋಗಿದೆ, ಮಡಿಕೇರಿ ಸಮೇತ ಹೋಗಿದೆ. ಇಲ್ಲಿ ಹತ್ತಿರದಲ್ಲಿ ನಾನು ಮಾತಾಡೋದು, ಇಲ್ಲಿ ದುಬೈದೆಲ್ಲ ಮಾತಾಡಲಿಕ್ಕೆ ಹೋಗುದಿಲ್ಲ ನಾನು. ಹತ್ತಿರದಲ್ಲಿ ನೋಡಬೇಕು, ನಮ್ಮ ಊರು ಸರೌಂಡಿಂಗ್ಸ್ ನೋಡಬೇಕು. ಭೂ
ಮರಚಿಗುರಾಗಲಿ ಹಕ್ಕಿಗಳುಲಿಯಲಿ, ಹೂಹಣ್ಣಿನ ಬೆಳೆ ಸವಿಯಲಿ, ಹೂಹಣ್ಣಿನ ಬೆಳೆ ಸವಿಯಲಿ. ತಿಳಿಯಾಗಸದಲ್ಲಿ ಬಿಳಿ ತಿಳಿ ಮೋಡದಿ ಹೊಸ ಹೊಸ ಭಾವಗಳು ದಯಿಸಲಿ. ತಿಳಿಯಾಗಸದಲ್ಲಿ ಬಿಳಿ ತಿಳಿ ಮೋಡದಿ ಜೀವನದೊಳಿಕೆಗೆ ನವಭಾವ.